ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನೋಡ್ರಿ, ಬೆಳಗಿನ ಒಂದು ಲಾಗ್ನ ಸ್ಟಾರ್ಟ್ ಮಾಡೇನಿ. ಇವತ್ತು ಗುರುವಾರ. ಸೊ ಬರ್ರಿ, ಇವತ್ತಿನ ರುಟೀನ್ ಯಾವ ರೀತಿ ಇರ್ತೈತೆ ಅಂತ ನೋಡೋಣ ಅಂತ ಸ್ನೇಹಿತರೆ. ನಿನ್ನೆ ದಿವಸ ನಾನು ಅಕ್ಕಿ ನೆನೆ ಹಾಕಿದ್ದೆ, ಹೇಳಿದ್ದೆ ನಿಮಗೆ ದೋಸೆ ಅಥವಾ ಪಡ್ ಮಾಡಿದ್ರೆ ಆಯ್ತು ಅಂತ ಹೇಳಿ. ಬಟ್ ಇವತ್ತು ಬೆಳಗ್ಗೆನ ಕರೆಂಟೇ ಇರಲಿಲ್ಲ. ಆ್ಯಕ್ಚುಲಿ ಪಡ್ಡು ಮತ್ತು ಚಟ್ನಿ ಮಾಡೋದಿತ್ತು, ಬಟ್ ಬೆಳಗ್ಗೆನ ಪವರ ಇರಲಿಲ್ಲ. ಈಗ ಬಂದವು ನೋಡ್ರಿ. ಇವತ್ತು ದೋಸೆ ಮಾಡಿದ್ರಾತು, ಮತ್ತೊಂದು ದಿವಸ ಪಡ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ದೋಸೆ ಹಾಕಕತ್ತೀನಿ. ಇಲ್ಲೇ ಆಲೂಗಡ್ಡೆ ಪಲ್ಯ ಕೂಡ ಮಾಡಿ ನಾನು. ಮತ್ತು ಆ್ಯಸ್ ಯೂಶ್ವಲ್ ರೈಸ್ ಸಾಂಬಾರು ಅಂತೂ ಆಗೈತಿ ಡಬ್ಬಿಗೆ. ಈಗ ನಾಷ್ಟಕ್ಕೆ ದೋಸೆ ಹಾಕಕತ್ತೀನಿ ನೋಡ್ರಿ. ಕಾವೇರಿ ರೆಡಿ ಆಗಾಕತ್ತಾಳ. ಸಿಕ್ಕಾಪಟ್ಟಿ ಮಳೆ ಐತಿ ನಮ್ಮ ಕಡೆಗೆ. ನಿಮ್ಮ ಕಡೆಗೆ ಹೆಂಗೈತಿ ಹೇಳ್ರಿ, ತೋರಿಸ್ತೀನಿ ನಾನು ನಿಮ್ಗೆ. ನೋಡ್ರಿ ದೋಸೆ, ಬಿಸಿ ಬಿಸಿ ದೋಸೆ. ನಿಮ್ಮ ಮನೆಯೊಳಗೆ ಏನು ಟಿಫನ್ ಇವತ್ತು ನನ್ನ ಜೊತೆ ಶೇರ್ ಮಾಡಿಕೊಡ್ರಿ ಸ್ನೇಹಿತರೆ. ನಮ್ದಂತೂ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ನೋಡ್ರಿ ಇವತ್ತು. ಚಟ್ನಿನೂ ಮಾಡಬೇಕಿತ್ತು, ಬಟ್ ಮಾಡಲಿಲ್ಲ, ಹೇಳ್ದೆ ನಿಮ್ಗೆ. ಸೊ ಕಾವೇರಿಗೆ ಹಾಕಿಟ್ಟಿನಿ, ರೆಡಿ ಆಗಕತ್ತಾಳ. ಇಲ್ಲೇ ಸಾಂಬಾರು ಹಾಕೀನಿ ನೋಡ್ರಿ, ಬಿಸಿ ಇತ್ತದ ತೆಗೆದಿಟ್ಟಿದ್ದೆ. ಮತ್ತು ಸ್ವಲ್ಪ ಆಲೂಗಡ್ಡಿನ ತಕ್ಕೊಂಡೆ ನಾನು. ಏನಂದ್ರೆ ಪಾನಿಪುರಿದ ಮಸಾಲ ಮಾಡೋಕ್ಕೆ ಇರಲಿ ಅಂತ ಹೇಳಿ ತಕ್ಕೊಂಡೀನಿ. ಸಾಯಂಕಾಲ ಪಾನಿಪುರಿ ಮಾಡಿದ್ರೆ ಆಯ್ತು ಅಂತ ಹೇಳಿ. ಈ ಕ್ಲೈಮೇಟಿಗೆ ಮಸ್ತ್ ಆಗ್ತಾವೆ. ನಿನ್ನೆ ನೋಡಿದ್ರಿ ನೀವು ಮಾರ್ಕೆಟ್ನಾಗ ಮಕ್ಕಳ ಜೊತೆಗೆ ಮಕ್ಕಳು ತಿನ್ನತ್ತಿದ್ರು, ಮಗ ಮತ್ತು ಸೊಸೆ ಪಾನಿಪುರಿ. ಬಟ್ ಒಂಚೂರು ಟೇಸ್ಟ್ ಇರಲಿಲ್ಲ ಅಂತ ಮಗ ಹೇಳ್ದ, ಸರಿ ಇರಲಿಲ್ಲ ಮಮ್ಮಿ ಅಲ್ಲಿ ಅಂತ. ಹಿಂಗಾಕೈತೆ ನೋಡ್ರಿ. ಆ್ಯಕ್ಚುಲಿ ನಾವು ಅಲ್ಲಿ ತಿನ್ನೋದನ ಇಲ್ಲ. ನಮ್ಮ ತನು ಪುಟಾಣಿದ ಹಠ ಇತ್ತು ಪಾನಿಪುರಿ ಬೇಕಂತ ಹೇಳಿ. ಹಿಂಗಾಗಿ ಮಗನ್ನ ಕೊಟ್ಟು ಕಳಿಸಿದ್ದೆ, ಹೋರ್ಪ ತಿಂದು ಬರೋರಿ ಅಂತ ಹೇಳಿ. ಅಲ್ಲೇ ಬಟ್ಟೆ ಶಾಪ್ ಮುಂದೆನ ಹಚ್ಚಿದ್ರಿ ಇದು, ಬಟ್ ಅವ್ರಿಗೆ ಲೈಕ್ ಆಗಲಿಲ್ಲ. ನಾನು ಆ್ಯಕ್ಚುಲಿ ಇವತ್ತು ಮಾಡಿದ್ರೆ ಆಯ್ತು ಅಂತ ಹೇಳಿ ಸ್ವಲ್ಪ ಆಲೂಗಡ್ಡೆ ತಕ್ಕೊಂಡು ಸಾಯಂಕಾಲ ಚಾ ಟೈಮಿಗೆ ಮಾಡ್ಕೊಂಡ್ರಾಯ್ತು. ಶೇವ್ ಪುರಿ ಅಥವಾ ಪಾನಿಪುರಿ. ಶೇವ್ ಪುರಿಗೆ ಶೇವ್ ಇಲ್ಲ, ಬಟ್ ಶೇವ್ನೂ ಮಾಡಬೇಕು. ಹಿಂಗಾಗಿ ನೋಡೋಣ ಸ್ನೇಹಿತರೆ ಏನೆಲ್ಲ ಆಗ್ತೈತಿ. ನೀವು ಮಾತ್ರ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಆರ್ಡ್ರ್ ಅಂತೂ ಯಾವಿಲ್ಲ, 4-5 ದಿವಸ ಆತ ಯಾವುದೂ Orders ಇಲ್ಲ.
ಇನ್ನೇನು ಪಂಚಮಿ ಬಂತು, ಬರ್ಬೋದು Orders ಅಂತ ಅಂದ್ಕೊಂಡೇನಿ, ನೋಡೋಣ. ನೋಡ್ರಿ, ದೋಸೆ ಅಂತೂ ರೆಡಿ ಆಗತ್ತಾವ. ಆ ತನಕವು ನಾನು ಆಮೇಲೆ ಮಾಡ್ಕೋತೀನಿ, ಈಗ ಒಲ್ಲೆ. ಸ್ನೇಹಿತರೆ, ಈಗ ಸ್ವಲ್ಪ ನಿಂತೈತೆ ನೋಡ್ರಿ ಮಳೆ. ಇಷ್ಟೊತ್ತನ ಕಂಟಿನ್ಯೂಯಸ್ ಆಗಿತ್ತು. ನೋಡ್ತಾ ಇರ್ಬೋದು, ನಿಮ್ಗೆ ನೋಡಿದ್ರೆ ಗೊತ್ತಾಕೈತಿ ಮಳೆ ಹೆಂಗೈತೆ ಅಂಥೇಳಿ. ನೋಡ್ರಿ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಐತಿ. ನೋಡ್ತಾ ಇದ್ದೀರಲ್ಲ ರೋಡ್ ನೋಡ್ರಿ. ಇದೇನು ಎಮ್ ಸ್ಯಾಂಡ್ ಅಂದ್ರೆ ಎಮ್ ಸ್ಯಾಂಡ್ ಏನು ಹಾಕ್ಯಾರಲ್ಲ, ದಪ್ಪ ಹಾಕಿದ್ದೇನೆ ಇಲ್ಲ. ನೋಡ್ತಾ ಇರ್ಬೋದು ನೀವು ಮಣ್ಣು ಮಣ್ಣು ಹೆಂಗೆ ಕಾಣಕತೈತೆ ಅಂತ ಹೇಳಿ. ತೆಳುವು ಹಾಕಿದ್ರು. ಸೊ ಈ ರೀತಿ ಆಗೈತೆ ನೋಡ್ರಿ ವಾತಾವರಣ. ಮತ್ತು ಇಲ್ಲೊಂದಿಷ್ಟು ಗಿಡಗಳನ್ನು ಹಚ್ಚಿವಿ ನಾವು. ಮಲ್ಲಿಗೆ ಗಿಡ, ಗುಲಾಬಿ ಹೂವಿನ ಗಿಡ, ದಾಸವಾಳ ಹೂವಿನ ಗಿಡ, ಕೆಲವೊಂದು ಗಿಡಗಳನ್ನು ಇಲ್ಲಿ ಹಚ್ಚೀವಿ, ನೋಡ್ತಾ ಇರ್ಬೋದು. ಆಮ್ಯಾಗ ಇಲ್ಲಿ ಅದು ದೊಡ್ಡ ಪತ್ರೆ ಗಿಡ ನೋಡ್ರಿ, ಅಜ್ವಾನ್ ಗಿಡ ಅಂತೂ ಕರೀತಾರೆ ಅದಕ್ಕೆ. ಅಜ್ವಾನ್ ಗಿಡ ಅಂತಲೂ ಕರೀತಾರೆ, ದೊಡ್ಡ ಪತ್ರೆ ಗಿಡ ಅಂತಲೂ ಕರೀತಾರೆ. ಬಜ್ಜಿ ಗಿಜ್ಜಿ ಮಾಡೋ ಮುಂದೆ, ತಾಲಿಪಟ್ಟಿ ಮಾಡೋ ಮುಂದೆ ಆ ಎಲೆ ಒಂದು ಎಲೆ ಹಾಕಿದ್ರೆ ಸಾಕ್ರಿ, ಸಖತ್ ಪರಿಮಳ ಬರ್ತೈತಿ, ಆರೋಗ್ಯಕ್ಕೂ ಭಾಳ ಚಲೋ ಅಂತದ. ಹೀಗಾಗಿ ಮಂಜುಳವ್ರು ಕೊಟ್ಟಿದ್ರೆ ಇಲ್ಲಿ ಹಚ್ಚಿದ್ದೈತಿ. ಇವೆಲ್ಲ ಮಂಜುಳವ್ರು ಕೊಟ್ಟಿದ್ವು ರೀ ಇವೆಲ್ಲ. ಅವ್ರು ನೋಡ್ರಿ ಹಚ್ಚಾರ. ಅವ್ರದ್ದು ಗಾರ್ಡನ್ ಭಾಳ ಚಂದ ಐತಿ. ನಾನು ಹೋಗೇ ಇಲ್ಲ, ಬಾ ಅಂತಾರೆ, ಹೋಗೇ ಇಲ್ಲ. ಒಳಗೆ ಅದಾರ ಅವ್ರು. ಮಳೆಗೆ ಅವರಿಗೆ ಚಳಿ ಆಗಿ ಬರಂಗಿಲ್ಲ, ಹಿಂಗಾಗಿ ಒಳಗೆ ಇರ್ತಾರೆ ಜಾಸ್ತಿ. ಈಗ ನೋಡ್ರಿ, ತಂಪಂದ್ರೆ ತಂಪೈತ್ರಿ. ಕಾವೇರಿ ಹೋದ್ಲ, ನಾಷ್ಟ ಮಾಡಿ ಡಬ್ಬಿ ತೊಗೊಂಡು ಹೋದ್ಲ ಕಾವೇರಿ.
ನಾನೇನು ಮಾಡ್ಬೇಕಂದ್ರೆ ಇವತ್ತಿನ ವಿಡಿಯೋ ಸ್ವಲ್ಪ ರೆಡಿ ಮಾಡಬೇಕು. ಕಾಕ ಇನ್ನೂ ಮಲ್ಕೊಂಡಾರ, ನಂದು ಇನ್ನೂ ಟಿಫನ್ ಇಲ್ಲ, ನಂತರದಲ್ಲಿ ಮಾಡಿದ್ರೆ ಆಯ್ತು. ಈಗ ಸ್ವಲ್ಪ ಎಡಿಟ್ ಮಾಡ್ಕೊಳ್ತೀನಿ. ಸ್ನೇಹಿತರೆ ನೋಡ್ರಿ, ಇವತ್ತು ಮಳೆ ಇಲ್ಲ, ಬೆಳಗ್ಗೆನ ನಿಂತಿತ್ತು. ಸೊ ಒಂದು 10 ಗಂಟೆಯಿಂದ ಮಳೆನೇ ಇಲ್ಲ ನೋಡ್ರಿ ಇವತ್ತು. ಹಾಗಂತ ಬಿಸಿಲು ಕೂಡ ಇಲ್ಲ, ತಂಪು ಹವಾ ಐತಿ, ಬಟ್ ಮಳೆ ಅಷ್ಟೇ ಇಲ್ಲ ನೋಡ್ರಿ. ಈ ಥರ ಐತಿ ವಾತಾವರಣ, ನೋಡ್ತಾ ಇದ್ರಲ್ಲ ಸ್ನೇಹಿತರೆ. ನಾನೇನು ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ ನೆಕ್ಸ್ಟ್ ಏನು ತಯಾರಿ ಮಾಡ್ಕೊತೀನಿ ರೀ. Orders ಅಂತೂ ಏನಿಲ್ಲ ಈಗ ಸದ್ಯಕ್ಕೆ, ಯಾವುದೇ ಆರ್ಡ್ರ್ ಬಂದಿಲ್ಲ. ಆದರೆ ಏನೈತಲ್ಲ, ಇವೆಲ್ಲ ಸ್ವಲ್ಪ ತಯಾರಿ ಮಾಡಿಟ್ಕೊಂಡ್ರೆ ನನಗೆ ಸರಳ ಆಗ್ತೈತಿ. ಯಾವಾರ ಆರ್ಡ್ರ್ ಬಂದ್ರೆ ಫಟ್ ಅಂಥೇಳಿ ಉಂಡೆ ಮಾಡೋಕೆ, ಡ್ರೈ ಫ್ರೂಟ್ಸ್ ಉಂಡೆ ಅಥವಾ ಅಂಟಿನ ಉಂಡೆ. ಅದಕ್ಕೋಸ್ಕರ ನೋಡಿರಿ, ಉತ್ತತ್ತಿ 1 kg ಉತ್ತತ್ತಿ ರೀ ಇದು. ಇದ್ರದ್ದೆಲ್ಲ ಬೀಜ ತೆಗೆದೆ. ಸೊ ಬೀಜ ತೆಗೆದು ಈ ಥರ ಮಾಡಿ ಇಟ್ಕೊಂಡೆ ಅಂದ್ರೆ ಆರ್ಡ್ರ್ ಬಂದ ತಕ್ಷಣ ನಾನು ಇದನ್ನು ಮಿಕ್ಸಿ ಮಾಡ್ಕೊಳಕ್ಕೆ ನನಗೆ ಟೈಮ್ ಸೇವರ್ ಅಂಥೇಳಿ. ಈಗ ಖಾಲಿ ಇದ್ದಾಗ ಇಂಥವೆಲ್ಲ ಮಾಡ್ಕೊಂಡು ಇಟ್ಕೊಳ್ಳೋದು ಒಳ್ಳೆಯದು. ಇದ್ರ ಜೊತೆಗೆ ಏನು ಮಾಡಿದೆಪ್ಪ ಅಂತಂದ್ರೆ ನಾನು ಬದಾಮ್ ನೋಡ್ರಿ, ಬದಾಮ್ನು ಈ ಥರ ಕಟ್ ಮಾಡಿದೆ. ಮೊನ್ನೆ ನಾನು ಕಟ್ ಮಾಡೋದು ಒಂದು ಸಲ ವಿಡಿಯೋದಾಗ ಶೇರ್ ಮಾಡಿದಾಗ ನನಗೆ ಸಾಕಷ್ಟು ಜನ ಏನಪ್ಪ ಅಂದ್ರೆ ಡ್ರೈ ಫ್ರೂಟ್ಸ್ ಕಟ್ಟರ್ ಬಂದಾವ ಈಗ ಸಾಕಷ್ಟು ಆನ್ಲೈನಲ್ಲಿ ಸಿಗ್ತಾವ, ನೀವು ಅದನ್ನು ಯೂಸ್ ಮಾಡಿರಿ ಅಂತ ಹೇಳಿದರು. ಒಬ್ಬರು ಮೇಡಮ್ ಅಂತೂ ಉಜ್ವಲ ಮೇಡಮ್ ಅವರು ಬೆಂಗಳೂರಿನವರವ್ರು ನಮ್ಮ ಮನೆಗೆ ಬಂದಿದ್ದರು, ಗೊತ್ತಿರ್ಬೋದು ನಿಮ್ಗೆ. ಅವ್ರು ನನಗೆ ಕೆಲವೊಂದು ಚಾಪರದ ಲಿಂಕ್ ಕೂಡ ಕಳಿಸಿದ್ರು ಅಮೆಜಾನ್ ಒಳಗಿಂದು. ಸೊ ನಾನೇನು ಮಾಡಿದೆ, ತರಿಸ್ಕೊಂಡೆ ಚಾಪರನ್ನು. ಸೊ ನೋಡಿರಿ, ಇಲ್ಲೈತೆ ನೋಡಿರಿ. ಸೊ ಡ್ರೈ ಫ್ರೂಟ್ಸ್ ಕಟ್ಟರ್ ನೋಡ್ರಿ ಇದು ಈ ಥರ. ಬಟ್ ಇದ್ರೊಳಗೆ ಏನಾಗ್ತೈತೆ ಅಂದ್ರೆ ಗೋಡಂಬಿ ಮತ್ತು ಬದಾಮ ಭಾಳ ಅಂದ್ರೆ ಭಾಳ ಸಣ್ಣಾಗಿ ಕಟ್ಟಾಗ್ತಾವ್ರಿ, ಭಾಳ ಜಿನಾಗಿ ಕಟ್ಟಾಗ್ತಾವೆ, ಹಿಂಗೆ ಪೀಸಸ್ ಸಿಗಂಗಿಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಕೈಲೇನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ಬಟ್ ನಾನು ಇದ್ರೊಳಗೆ ಪಿಸ್ತಾ ಆಗಿರ್ಬೋದು, ಹಾಗೇನ ಮತ್ತು ಕುಂಬಳಕಾಯಿ ಬೀಜಗಳು ನಾನೇನು ಹಾಕ್ತೀನಿ ಉಂಡಿಗೆ ಅದು ಆಗಿರ್ಬೋದು, ಅವನ್ನೆಲ್ಲನೂ ನಾನು ಇದ್ರೊಳಗನ ಕಟ್ ಮಾಡಿರ್ತೀನಿ. ನೋಡ್ತಾ ಇರ್ಬೋದು, ಕಟ್ ಮಾಡಿದ್ದು ಐತಿದ ಪಿಸ್ತಾ ಕಟ್ ಮಾಡಿದ್ದೆ ನಾನು. ಸೊ ಈಗ ಮತ್ತು ನೆಕ್ಸ್ಟ್ ಲಾಟಿಗೆ ಬೇಕಲ್ರಿ, ಸೊ ಪಿಸ್ತಾ ಎತ್ತಿಟ್ಕೊಂಡಿದ್ದೀನಿ, ಕಟ್ ಮಾಡಬೇಕೀಗ. ಫ್ರಿಜ್ಜಲ್ಲಿ ಇತ್ತಿದ್ದು ತೆಗೆದಿಟ್ಟಿನಿ, ಭಾಳ ಹೊತ್ತಾಯ್ತು. ಈಗ ಒಂದಿಷ್ಟು ಪಿಸ್ತಾನು ಕೂಡ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇವೆಲ್ಲ ಅಂದ್ರೆ ತಯಾರಿ ಅಂತ ಹೇಳ್ರಿ. ಇಷ್ಟೂ ಒಂದೇ ದಿನ ಮಾಡಿಕೊಂಡು ಒಂದೇ ದಿನಾನ ಉಂಡೆ ಕಟ್ಕೊಳ್ತೀನಿ ಅಂತಂದ್ರೆ ಆಗಂಗಿಲ್ಲ ರೀ, ಭಾಳ ಟೈಮ್ ಹೋಕೈತೆ ಅದಕ್ಕೆ. ಅದಕ್ಕೋಸ್ಕರ ಹಿಂಗೆ ಖಾಲಿ ಇದ್ದಾಗ, ಈಗೇನು ಆರ್ಡ್ರ್ ಇಲ್ಲಲ್ಲ, ಈಗ ಆರ್ಡ್ರ್ ಇಲ್ದಾಗ ಇಂಥವೆಲ್ಲ ಸಣ್ಣ ಪುಟ್ಟ ಅಕ್ಕಿ ಹಿಟ್ಟು ಮಾಡ್ಕೊಳ್ಳೋದಾಗಿರ್ಬೋದು, ಪುಟಾಣಿ ಹಿಟ್ಟು ಮಾಡಿ ಇಟ್ಕೊಳ್ಳೋದಾಗಿರ್ಬೋದು, ಕೊಬ್ಬರಿ ತುರ್ಕೊಂಡು ಇಟ್ಕೊಳ್ಳೋದಾಗಿರ್ಬೋದು, ಹಾಗೇನ ಬೆಲ್ಲ ಕೂಡ ಜಜ್ಜಿಟ್ಕೋಬೇಕು, ಬೆಲ್ಲ ಜಜ್ಜಿಟ್ಕೊಳ್ಳೋದಾಗಿರ್ಬೋದು, ಮತ್ತು ಈ ಥರ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋದಾಗಿರ್ಬೋದು, ಇಂಥವೆಲ್ಲ ಕೆಲಸ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು.
ಏನಾದರೂ ನಂಗೆ Orders ಬಂದ ತಕ್ಷಣ ನಾನು ಫಟ್ ಅಂತ ಹೇಳಿ ಮಾಡ್ಬೋದು ಅಂತ ಹೇಳಿ. ಸೊ ಈ ರೀತಿಯಾದ ಕೆಲಸ ಇವತ್ತು ನಡೆದೈತೆ ನೋಡ್ರಿ. ಬಿಸಿಲಿದ್ರೆ ಒಂಚೂರು ಅವಲಕ್ಕಿನೂ ಒಣಗಾಕ್ಬೇಕಂತ ಹೇಳಿ ನಾನು ಏನು ಮಾಡಿದೆ, ಬುಟ್ಟಿಗೆ ಹಾಕಿ ಎತ್ತಿಟ್ಟೆ ನೋಡ್ರಿ, ಇಲ್ಲಿ ಇಟ್ಟೀನಿ. ಬಟ್ ಬಿಸಿಲಿಲ್ಲ, ಇನ್ನೂ ಸ್ವಲ್ಪ ತಂಪಾಗಿದಾವ ಅಂತ ಹೇಳಿ ಮತ್ತೆ ತಂದು ಒಳಗಿಟ್ಟೆ ನೋಡ್ರಿ ನಾನು. ಮತ್ತೇನಾರ ಅವಲಕ್ಕಿ ಹೆಂಗ್ರಿ ಸ್ವಲ್ಪ ಕುರುಮ್ ಕುರುಮ್ ಇದ್ರನ ಟೇಸ್ಟ್ ತಿನ್ನಾಕವ. ಬಟ್ ಈ ಒಂದು ಕ್ಲೈಮೇಟಿಗೆ ಆ ಥರ ಆಗವಲ್ಲವಾಗವ, ನಿಮಗೂ ಗೊತ್ತಿರ್ಬೋದು, ಬಿಸಿಲೇ ಇಲ್ಲ. ಹೀಗಾಗಿ ಮತ್ತೆ ವಾಪಸ್ ತಂದು ಅಲ್ಲೇ ಇಟ್ಟೀನಿ. ಬಿಸಿಲು ಬಿದ್ದರೆ ಇಟ್ರಾತಂತ ಇಟ್ಟೀನಿ, ಬಿಸಿಲಂತೂ ಇಲ್ಲೇ ಇಲ್ಲ, ನೋಡ್ತಾ ಇರ್ಬೋದು ನೀವು. ಸೊ ಹೀಗಾಗಿ ಅದನ್ನು ಮತ್ತು ಅವಲಕ್ಕಿನ ಒಳಗಿಟ್ಟೆ. ನಾನೀಗ ಪಿಸ್ತಾನ ಏನು ಮಾಡ್ಬೇಕಂದ್ರೆ ಕಟ್ ಮಾಡ್ಬೇಕ್ರಿ. ಅದಕ್ಕೆ ನಾ ಚಾಪರ್ ತೊಗೊಂಡು ಕುಂತೀನಿ ಇಲ್ಲೇ. ಈಗಂತೂ ಬಾದಾಮ್ ಕಟ್ಟಿಂಗ್ ಆಯಿತು ನೋಡಿರಿ. ಬಾದಾಮೆಲ್ಲ ಈ ಥರ ನಾನು ಕಟ್ ಮಾಡ್ತೀನಿ. ಇವು ಹೆಂಗೆ ಆಗ್ತಾವಂದ್ರೆ ಚಂದ ಅನ್ನಿಸ್ತಾವೆ, ತಿನ್ನಕ್ಕೂ ಚಲೋ ಅನ್ನಿಸ್ತಾವೆ. ಉಂಡೆ ತಿನ್ನೋ ಮುಂದೆ ಬಾಯಿಗೆ ಸಿಗ್ತಾವಲ್ಲ, ಅದ್ರಾಗ ನೀಟಾಗಿ ತುಪ್ಪದೊಳಗೆ ಹುರಿದಿರ್ತೀವಿ, ಟೇಸ್ಟ್ ಆಗ್ತಾವೆ. ಸೊ ಹೀಗಾಗಿ ಪುಡಿ ಪುಡಿ ಆದ್ರೆ ಅಷ್ಟೊಂದು ಹುರಿಲಿಕ್ಕೂ ಸಮ ಅನ್ಸಂಗಿಲ್ಲ, ಹೊತ್ತಿ ಬಿಡ್ತೈತಿ. ಈ ಥರ ಚೂರು ಚೂರು ಇರ್ಬೇಕ್ರಿ, ಅಂದ್ರೆ ಚಲೋ ಉಂಡೆ ಕಟ್ಟಕ್ಕೆ, ಇಲ್ಲ ಏನಾದರೂ ನಾವು ಸ್ವೀಟ್ ಮಾಡಿದ್ರೆ ಹಾಕಕ್ಕೆ ಈ ಥರ ಇದ್ರೆ ಸರಿ. ಅದಕ್ಕೋಸ್ಕರ ನಾನು ಇವನ್ನ ಚಾಕುಲೇನ ಕಟ್ ಮಾಡಿ ನೋಡ್ರಿ. ಅರ್ಧ kg ಬಾದಾಮಿ ಐತ್ರಿ ಇದು, ಇದನ್ನು ಕಟ್ ಮಾಡಿ ಇಟ್ಟೀನಿ. 1 kg ಉತ್ತತ್ತಿ. ಇದು ಮಾಡೋ ಟೈಮಿಗೆ ಮಿಕ್ಸಿ ಮಾಡ್ಕೊಳ್ತೀನಿ. ಅಲ್ಲಿವರೆಗೆ ಏನೈತಿ, ಇದು ಕವರ್ ಐತಿ, ಕವರ್ನಾಗ ಹಾಕಿ ಕಟ್ಟಿಡ್ತೀನಿ. ಈಗೇನೈತಿ, ಇದೊಂದು ಸ್ವಲ್ಪ ಪಿಸ್ತಾ ಮಾಡ್ಕೋಬೇಕು. ಹಾಗೆ ಗೋಡಂಬಿನೂ ಈ ಥರ ಅದಾವ, ಇವನು ಕೂಡ ಕಟ್ ಮಾಡ್ಬೇಕ್ರಿ. ನೋಡಿರಿ, ನಾನು ಈ ಥರದ್ದು ಬಿಡಿ ಅಂದ್ರೆ ಬಿಡಿ ಇದ್ದಿದ್ದು ತಂದಿರ್ತೇನೆ ರೀ ಇದನ್ನು ಗೋಡಂಬಿನ. ಇದನ್ನು ಮತ್ತೆ ನಾನು ಪೀಸ್ ಮಾಡ್ತೇನೆ ರೀ. ಪೀಸು ಸಿಗ್ತಾವಂತಾರೆ, ಬಟ್ ಒಂದ್ಸಲ ನಾನು ನೋಡಿದೆ, ಬಟ್ ಪೀಸ್ ನನಗೆ ಅಷ್ಟೊಂದು ಲೈಕ್ ಆಗಲಿಲ್ಲ, ಮೀನ್ಸ್ ಕ್ವಾಲಿಟಿ ನನಗೆ ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ. ಅದಕ್ಕೆ ನಾನು ಮುರಿದ್ರೂ ಚಿಂತಿಲ್ಲ ಅಂತ ನಾನು ಇವನ್ನು ತೊಗೊಂಡು ಬಂದಿರ್ತೇನೆ ನೋಡಿರಿ ಗೋಡಂಬಿನ. ಸೊ ಹೀಗಾಗಿ ಎಲ್ಲನೂ ಕಟ್ ಮಾಡಿ ಇಟ್ಕೋಬೇಕು ನೋಡ್ರಿ. ಈಗ ಫಟ್ ಫಟ್ ಆದಷ್ಟು ಮುಗಿಸ್ಕೊಂಡ್ಬಿಡ್ತೀನಿ. ಏನಾದರೂ ಒಂದು ರೆಸಿಪಿ ಶೂಟ್ ಮಾಡ್ಬೇಕು ಅಂದ್ಕೊಂಡೆ, ಈ ಒಂದು ಸ್ವಲ್ಪ ತಯಾರಿ ಅದಾವಲ್ಲ, ಇವನ್ನ ಮುಗಿಸ್ಕೊಂಡು ಸಾಧ್ಯ ಆದರೆ ಯಾವುದಾದ್ರೂ ಒಂದು ರೆಸಿಪಿನ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ನೋಡಿರಿ. ಹಾಗೆ ನೋಡಿರಿ ಸ್ನೇಹಿತರೆ, ನಾನೆಲ್ಲ ರೆಗ್ಯುಲರ್ ವ್ಯೂವರ್ಸಿಗೆ ಗೊತ್ತೈತಿ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ. ಏನಪ್ಪ ಅಂದ್ರೆ dry fruits Laddu ಅಥವಾ ಅಂಟಿನ ಉಂಡೆ. ಈಗಿನ ಒಂದು ನಮ್ಮ ಒಂದು ಲೈಫ್ ಸ್ಟೈಲಿಗೆ ತುಂಬ ಅಂದ್ರೆ ತುಂಬ ಒಂದು ಹೆಲ್ದಿ ಆದ ಒಂದು ಲಡ್ಡು ಅಂತಲೇ ಹೇಳ್ಬಹುದು, ಒಂದು ಪುಷ್ಟಿಯಾದ ಲಡ್ಡು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಒಂದು ಸೂಪರಾದ ಲಡ್ಡು, ಏನಂತೀರಿ, ಬೂಸ್ಟರ್ ಲಡ್ಡು ಅಂತಲೇ ಹೇಳ್ಬೋದು.
ಇಮ್ಯುನಿಟಿ ಬೂಸ್ಟರ್ ಅಥವಾ ಎನರ್ಜಿ ಬೂಸ್ಟರ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ ಒಂದು ಲಡ್ಡುನ ನಾನು ಮನ್ಯಾಗ ಮಾಡಾಕತ್ತೀನಿ. ಫ್ರೆಶ್ ಆಗಿ ಆರ್ಡ್ರ್ ಕೊಟ್ಟ ತಕ್ಷಣ ಮಾಡಿ ನಾನು ಸೇಲ್ ಮಾಡಾಕತ್ತೀನಿ. ಯಾರಿಗೆಲ್ಲ ಗೊತ್ತಿಲ್ಲ ಅವ್ರಿಗೆ ಹೇಳಾಕತ್ತೀನಿ ಸ್ನೇಹಿತರೆ. ಅದ್ರ ಜೊತೆಗೆ ಬೇಸನ್ ಉಂಡೆ ಹಾಗೆ ಶೇಂಗಾ ಉಂಡೆ ಕೂಡ ಮಾಡ್ತೀನಿ. ಮತ್ತು ಯಾರಿಗೆಲ್ಲ ಬೇಕಲ್ಲ, ಖಂಡಿತವಾಗ್ಲೂ ನನ್ನ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಿ, ಅದರೊಳಗೆ ನನ್ನ ಫೋನ್ ನಂಬರ್ ಕೂಡ ಕೊಟ್ಟಿದ್ದೈತಿ. ಮತ್ತು ಏನೇನೆಲ್ಲ ನಾನು ಸೇಲ್ ಮಾಡ್ತೀನಿ, ಯಾವ್ಯಾವೆಲ್ಲ ಐಟಮ್ಸ್ ಮಾಡ್ತೀನಿ ಅದನ್ನು ಕೂಡ ಲಿಸ್ಟ್ ಕೊಟ್ಟೇನಿ. ಯಾರಿಗೆ ಏನೆಲ್ಲ ಬೇಕು ಖಂಡಿತವಾಗ್ಲೂ ಕಾಲ್ ಮಾಡಿ ಆರ್ಡ್ರ್ ಮಾಡಿರಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ ಸ್ನೇಹಿತರೆ. ಈ ಮುಖಾಂತರ ಸಪೋರ್ಟ್ ಮಾಡಿರಿ ನನ್ನ ಬಿಸ್ನೆಸ್ಸಿಗೆ, ನನ್ನ ಲೈಫಿಗೆ ಅಂತ ಕೇಳ್ಕೊಳ್ತೀನಿ. ಮತ್ತು ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯೊಂದಿಗೆ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಗೊತ್ತಾಗಲಿ, ಅವರು ಕೂಡ ನನಗೆ ಸಪೋರ್ಟ್ ಮಾಡಲಿ. ಈ ಮುಖಾಂತರನೂ ಒಂದು ಸಪೋರ್ಟ್ ಆಕೈತಿ. ಸೊ ಶೇರ್ ಮಾಡಿರಿ ಯಾರೆಲ್ಲ ಫ್ರೆಂಡ್ಸ್ ಅದಾರ ಎಲ್ಲರ ಜೊತೆಗೆ. ಮತ್ತು ವಿಡಿಯೋ ಇಷ್ಟ ಆದ್ರೆ ತಪ್ಪದ ಲೈಕ್ ಕೂಡ ಕೊಡ್ರಿ. ಮತ್ತು ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಪ್ಪದ ತಿಳಿಸ್ರಿ ಸ್ನೇಹಿತರೆ. ಅದರ ಜೊತೆಗೆ ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ದೇ ಯಾರೆಲ್ಲ ನೋಡಕತ್ತೀರಿ ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ವಿಸಿಟ್ ಮಾಡಿರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡು ವಿಡಿಯೋನ ನೋಡಿರಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ಅದರದ್ದು ನೋಟಿಫಿಕೇಷನ್ ನಿಮಗೂ ಕೂಡ ತಕ್ಷಣ ಬರ್ತೈತಿ ಅಂತ ಹೇಳ್ತೇನೆ ನೋಡಿರಿ ಸ್ನೇಹಿತರೆ. ಸೊ ನಾನು ಈ ರೀತಿಯಾಗಿ dry fruits Laddu, ಬೇಸನ್ ಲಡ್ಡು, ಶೇಂಗಾ ಲಡ್ಡು ಮತ್ತು ಏನಂತೀರಿ ನೀವು ಸ್ಪೈಸಿ ಕ್ರಂಚಿ ಆದಂಥ ಚಕ್ಲಿ, ನಿಪ್ಪಟ್ಟು, ಹಾಗೇನ ಅವಲಕ್ಕಿ ಚೂಡ ಎಲ್ಲನೂ ಕೂಡ ನಾನು ಫ್ರೆಶ್ ಆಗಿ ಮಾಡಿಕೊಡ್ತೀನಿ, ಸೇಲ್ ಮಾಡಾಕತ್ತೀನಿ. ಯಾರೆಲ್ಲ ಸ್ನೇಹಿತರಿಗೆ ಗೊತ್ತಿಲ್ಲ ಅವ್ರಿಗೆಲ್ಲ ಹೇಳಾಕತ್ತೀನಿ. ಸೊ ಯಾರಿಗೆ ಏನೆಲ್ಲ ಬೇಕು ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಏನೇನು ಹಬ್ಬಗಳು ಬಂದವು, ಸೊ ನನಗೆ ಕಾಲ್ ಮಾಡಿ ಹೇಳಿದ್ರೆ ನಾನು ನಿಮ್ಮ ಮನೆ ತನಕ ಮುಟ್ಟು ಹಾಗೆ ಏನಂತೀರಿ ನೀವು ಸೇಫಾಗಿ ಮಾಡಿ. ಸೊ ನೀವೆಲ್ಲ ಆರ್ಡ್ರ್ ಮಾಡಿದರೆ ನಾನು ಅಷ್ಟೇ ಕಾಳಜಿಯಿಂದ ಪ್ರೀತಿಯಿಂದ ಟೇಸ್ಟಿಯಾಗಿ ಮಾಡಿ ನಿಮ್ಮ ಮನೆ ತನಕನೂ ಕಳಿಸ್ಕೊಡ್ತೀನಿ ನೋಡಿರಿ. ಸರಿ ಸ್ನೇಹಿತರೆ, ಯಾರಿಗೆಲ್ಲ ಏನೆಲ್ಲ ಬೇಕು ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ನಾನು ಇದೊಂದು ಸ್ವಲ್ಪ ಎಲ್ಲನೂ ಪೀಸಸ್ ಮಾಡಿಟ್ಕೊಳ್ತೀನಿ, ಪಿಸ್ತಾ ಮತ್ತು ಗೋಡಂಬಿನ. ಯಾಕಂದ್ರೆ ಬದಾಮ್ ಆಗೈತಿ, ಈಗ ಉತ್ತತ್ತಿ ಆಗೈತಿ, ಅವೆರಡು ಮಾಡಿಟ್ಕೊಳ್ತೀನಿ. ನಂತರದಲ್ಲಿ ಕೊಬ್ಬರಿ ತುರಿಯೋದು, ಕೊಬ್ಬರಿ ತುರಿಯೋದು ಮೇನ್ ಟಾಸ್ಕ್ ಕೆಲಸ. ಸೊ ಕೊಬ್ಬರಿನೂ ತುರಿಬೇಕು. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಚಾಪರ್ ನೋಡ್ರಿ, ಇದು ಈ ಥರ ಐತಿ. ಇದು ಮೇಲೆ ಈ ಥರ ಇರ್ತೈತೆ ನೋಡ್ರಿ. ಇದು ಈ ಥರ ಒಂದು ಕ್ಯಾಪ್ ಇರ್ತೈತೆ ರೀ. ಸೊ ಇದು ಕ್ಯಾಪ್ ನಾವು ತೆಗೆದು ಇದ್ರೊಳಗೆ ಏನೈತಲ್ಲ, ನಾವು ಯಾವ ಡ್ರೈ ಫ್ರೂಟ್ಸ್ ಕಟ್ ಮಾಡ್ಬೇಕು ಅವನ್ನ ಒಂದಿಷ್ಟು ಹಾಕ್ಬೇಕು ರೀ. ನೋಡಿರಿ, ನಾನಿಲ್ಲೇ ಪಿಸ್ತಾ ಹಾಕೀನಿ. ಸೊ ಇದ್ರೊಳಗೆ ಹಾಕಿ ಕ್ಯಾಪನ್ನು ಕ್ಲೋಸ್ ಮಾಡ್ಬೇಕ್ರಿ. ಕ್ಲೋಸ್ ಮಾಡಿ ನಾವು ಇದನ್ನು ಈ ಥರ ಟರ್ನ್ ಮಾಡ್ಬೇಕ್ರಿ.
ಈ ಥರ ಹಿಂಗೆ ತಿರುಗಿಸ್ಬೇಕ್ರಿ. ಅವಾಗ ಏನೈತಲ್ಲ ಈ ಥರ ಪೀಸಸ್ ಆಗಿ ಕಾಣಿಸ್ತಾ ಇರ್ಬೋದು ನೋಡ್ರಿ. ಈ ಥರ ಪೀಸಸ್ ಆಗಿ ಬೀಳ್ತಾವೆ ನೋಡ್ರಿ ಕೆಳಗಡೆ. ನೋಡ್ತಾ ಇದ್ರಲ್ಲ ಪಿಸ್ತಾ ಪೀಸಸ್ ಯಾವ ರೀತಿ ಬಂದಾವ ಅಂತ ಹೇಳಿ. ಈ ರೀತಿ ನೋಡ್ರಿ, ಚೆನ್ನಾಗೈತಿ, ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ, ಚೆನ್ನಾಗೈತಿ. ಸೊ ನನಗಂತೂ ಹೆಲ್ಪ್ ಆಗೈತಿ ನೋಡ್ರಿ ಇದರಿಂದ. ನಿಮ್ಗೆ ಮತ್ತು ಯಾರಿಗಾರ ಬೇಕಿದ್ರೆ ತರಿಸ್ಕೊಡ್ರಿ. ಮೀಶೋ ಒಳಗೂ ಐತಿ, ಅಮೆಜಾನ್ ಒಳಗೂ ಐತಿ, ಎಲ್ಲ ಕಡೆಯೂ ಸಿಗ್ತೈತಿ. ಬೇಕಿದ್ರೆ ನೀವು ಬೇಕಿದ್ರೆ ಸರ್ಚ್ ಮಾಡಿ ತರಿಸ್ಕೊಡ್ರಿ ಸ್ನೇಹಿತರೆ.